ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸುಶೀಲಮ್ಮ ನಾಗರಾಜ್ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ. ಶಿಡ್ಲಘಟ್ಟ KANNADA MAITRI NEWS ಸುದ್ದಿ. ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ತಿಪ್ಪೇನಹಳ್ಳಿ ಗ್ರಾಮದ ಸದಸ್ಯ ಸುಶೀಲಮ್ಮ ನಾಗರಾಜ್ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಚಿತ್ತಡಪಿ ಮಾರುತಿ ಆಯ್ಕೆಯಾಗಿದ್ದಾರೆ. ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸಾಮಾನ್ಯ ಮಹಿಳಾ ಅಧ್ಯಕ್ಷರಿಗೆ ಇದ್ದ ಈ ಚುನಾವಣೆಯು ಮಾಜಿ ಅಧ್ಯಕ್ಷ ಪ್ರೇಮ ರಮೇಶ್ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಒಂದು ನಾಮಪತ್ರ ಸಲ್ಲಿಕೆಯಾಗಿದ್ದ ಕಾರಣ ಚುನಾವಣಾ ಅಧಿಕಾರಿ ಜಗದೀಶ್ ರವರು ನೂತನ ಅಧ್ಯಕ್ಷರನ್ನಾಗಿ ಸುಶೀಲಮ್ಮ ನಾಗರಾಜ್ ಅವರನ್ನು ಅವಿರೋಧವಾಗಿ ಅಧ್ಯಕ್ಷರಾಗಿ ಘೋಷಿಸಿದರು.
ಈ ದಿನ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆಗೆ ನಿಗದಿಪಡಿಸಲಾಗಿತ್ತು. ಅದರಂತೆ ದಿನಾಂಕ 30-1-2025ರಂದು ಚುನಾವಣೆಯನ್ನು ನಿಗದಿಪಡಿಸಿದ್ವಿ. ಈ ಚುನಾವಣೆ ಪ್ರಕ್ರಿಯೆ ಬೆಳಗ್ಗೆ 10ರಿಂದ 1 ಗಂಟೆಗೆ ನಿಗದಿಪಡಿಸಿದ್ವಿ. 10ರಿಂದ 11 ನಾಮಪತ್ರ ಸಲ್ಲಿಕೆ ಇತ್ತು. ನಾಮಪತ್ರ ಸಲ್ಲಿಕೆಯಲ್ಲಿ ಒಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ರು, ಸುಶೀಲಮ್ಮ ಅಂತೇಳಿ. ಈ ನಾಮಪತ್ರ ಪರಿಶೀಲನೆ ಮಾಡಿದಾಗ ನಾಮಪತ್ರ ಸಿಂಧುವಾಗಿತ್ತು. ಅದಾದ ನಂತರ ಅದರ ನಾಮಪತ್ರ ಪರಿಶೀಲನೆ ಆಗಿ ಅವಿರೋಧವಾಗಿ ಆಯ್ಕೆಯಾಯಿತು. ಅವಿರೋಧ ಆಯ್ಕೆ ಆಗಿದ್ದವ್ರನ್ನ ತುಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಸ್ಥಾನ ಅಧ್ಯಕ್ಷ ಸ್ಥಾನ ಮಹಿಳೆ ಮೀಸಲಿತ್ತು. ಸದರಿ ಸ್ಥಾನಕ್ಕೆ ಅವ್ರನ್ನ ಆಯ್ಕೆ ಮಾಡಿ ಅಧ್ಯಕ್ಷರಾಗಿ ಘೋಷಣೆ ಮಾಡಿ ಚುನಾವಣಾ ಪ್ರಕ್ರಿಯೆಯನ್ನು ಮುಗಿಸಿದ್ರು.
ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಜಯದ ಹಿನ್ನೆಲೆಯಲ್ಲಿ ಕಾರ್ಯಕರ್ತರು ಜೈಕಾರ ಕೂಗಿ ಕಾಂಗ್ರೆಸ್ ಧ್ವಜ ಪ್ರದರ್ಶನ ಮಾಡಿ ಗೆಲುವಿನ ನಗೆ ಬೀರಿದರು. ಸ್ಥಳೀಯ ಮುಖಂಡರು ನೂತನ ಅಧ್ಯಕ್ಷರನ್ನು ಸನ್ಮಾನಿಸಿ ಸಿಹಿ ಹಂಚಿ ಸಂತೋಷ ವ್ಯಕ್ತಪಡಿಸಿದರು. ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ ಮಾತನಾಡಿ, ಕಾಂಗ್ರೆಸ್ ಬೆಂಬಲಿತ ನಾಯಕರು ಒಟ್ಟಾಗಿ ಕೆಲಸ ಮಾಡಿದ್ದು ಇಂದು ಹೊಸ ಅಧ್ಯಕ್ಷರ ಆಯ್ಕೆ ಸಾಧ್ಯವಾಯಿತು. ಸುಶೀಲಮ್ಮ ಅವರ ನೇತೃತ್ವದಲ್ಲಿ ಪಂಚಾಯಿತಿ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ನಡೆಯಲಿದೆ ಎಂದು ಅಭಿಪ್ರಾಯಪಟ್ಟರು.
ತುಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಏನು ಜನರಲ್ ಲೇಡಿ ಅಧ್ಯಕ್ಷರ ಸ್ಥಾನ ಇತ್ತು. ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರು ಇವತ್ತು ಇನ್ನೊಂದು ಸದಸ್ಯರಿಗೆ ಅಧ್ಯಕ್ಷರಾಗಲಿಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಹಾಗಾಗಿ ಇವತ್ತೇನು ಅಧ್ಯಕ್ಷರ ಚುನಾವಣೆ ಬಂದಿತ್ತು. ಇವತ್ತಿನ ಈ ಚುನಾವಣೆಯಲ್ಲಿ ಸುಶೀಲಮ್ಮ ನಾಗರಾಜ್ ಅವರು ತಿಪ್ಪೇನಹಳ್ಳಿ ಗ್ರಾಮದಿಂದ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು. ಇವತ್ತು ನಮ್ಮ ಪಕ್ಷದ ಬೆಂಬಲಿತ ಎಲ್ಲ ಸದಸ್ಯರು ಕೂಡ ವಂಶಮತವಾಗಿ ಅವರನ್ನು ಅಧ್ಯಕ್ಷರ ಒಂದು ಪಟ್ಟ ಗಾದಿಗೆ ಆಯ್ಕೆ ಮಾಡಿದ್ದಾರೆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇನ್ನು ಇರ್ತಕ್ಕಂಥ ಒಂದು 10 ಒಂದು ವರ್ಷ, ಬಹುಶಃ ಒಂದು ವರ್ಷ ಇದೆ. ಆ ಒಂದು ಅವಧಿಯಲ್ಲಿ ಅವರು ಒಂದು ಗ್ರಾಮ ಪಂಚಾಯಿತಿಯ ಇದನ್ನು ನೇತೃತ್ವ ವಹಿಸಿ ಚೆನ್ನಾಗಿ ನಮ್ಮ ಪಂಚಾಯತಿ ಎಲ್ಲ ಗ್ರಾಮಗಳ ಅಭಿವೃದ್ಧಿ ಕಡೆ ಗಮನ ಹರಿಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ಯಾಕಂದರೆ ನಿಮಗೆಲ್ಲ ತಿಳಿದಾಗೆ ಇತ್ತೀಚಿನ ದಿನಗಳಲ್ಲಿ ಏನಂದರೆ ಆಕಾಂಕ್ಷಿಗಳು ಜಾಸ್ತಿ ಇರೋದ್ರಿಂದ ಮಧ್ಯ ಎಲ್ಲ ನಮ್ಮ ಪಂಚಾಯತಿ ಎಲ್ಲ ಮುಖಂಡರು, ಸದಸ್ಯರು ಇವರೆಲ್ಲರೂ ನಿರ್ಧಾರ ಮಾಡಿ ಮೊದಲು ಆಗಿದ್ದವರು ರಾಜೀನಾಮೆ ಕೊಟ್ಟಿದ್ದರಿಂದ ತೆರವಾಗಿದ್ದ ಸ್ಥಾನಕ್ಕೆ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ರು.
ಉಜುಗೂರು ಬಚ್ಚೇಗೌಡ ಅವರು ನೂತನ ಅಧ್ಯಕ್ಷರಿಗೆ ಶುಭಾಶಯ ಸಲ್ಲಿಸಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಕೋರಿದರು.
ಸಾಮಾನ್ಯ ಮಹಿಳಾ ಈ ತಿಪ್ಪೇನಹಳ್ಳಿ ಇದಕ್ಕೆ ಬಂದಿದೆ. ಮೊದಲು ತುಮ್ಮನಹಳ್ಳಿ ಅವರಾಗಿದ್ರು. ಇದು ಎರಡನೇ ಇದಕ್ಕೆ ಇನ್ನೊಂದು ವರ್ಷ, ಇದಕ್ಕೆ ಒಂದು ವರ್ಷ ಇದೆ ಇನ್ನೊಂದು. ಈಗ ತುಮ್ಮನಹಳ್ಳಿ ಸುಶೀಲಮ್ಮ ನಾಗರಾಜ್ ಅವರಾಗಿದ್ದಾರೆ. ಮೂಲಭೂತ ಸೌಕರ್ಯಗಳಿಗೆಲ್ಲ ಆದ್ಯತೆ ಕೊಟ್ಟು ಮಾಡಿ ಅಂತೇಳಿ ಒಂದು ಇದಿದೆ ನಮಗೆ. ಈಗ ಬೇಕಾಗಿರೋದು ಮೂಲಭೂತ ಸೌಕರ್ಯಗಳೇ. ಅದರಿಂದ ಮೂಲಭೂತ ಸೌಕರ್ಯಗಳು ಮಾಡಿ ಒಂದು ವ್ಯವಸ್ಥಿತ ಪೂರ್ವಕವಾಗಿ ಒಂದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರೂ ಎಲ್ಲ ಒಂದು ಇದರಿಂದ ಮಾಡಿದ್ದಾರೆ, ಎಲ್ಲ ಬಹುಮತದಿಂದ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಇವೆಲ್ಲ ಒಳ್ಳೆ ಕೆಲಸ ಮಾಡಲಿ ಅಂತ ಬಯಸ್ತೀನಿ.
ಈ ಸಂದರ್ಭದಲ್ಲಿ ಪಿಡಿಒ ಗೋಪಾಲ್, ಕಾಂಗ್ರೆಸ್ ಮುಖಂಡ ಶಿಗಳ್ಳಿ ಬಸವರಾಜ್, ವೈಹುಣಸನಹಳ್ಳಿ ಕ್ಯಾತಪ್ಪ, ಮಧುಸೂದನ್, ವೈಹುಣಸನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗ್ಯಾಸ್ ಮುರಳಿ, ದೊಡ್ಡದಾಸರಹಳ್ಳಿ ದೇವರಾಜ್, ಮಾರುತಿ, ರಮೇಶ್, ನಂಜಪ್ಪ, ಮಂಜುನಾಥ್, ಶ್ರೀರಾಮಪ್ಪ, ಕನ್ಮಂಗಲ ವೆಂಕಟೇಶಪ್ಪ, ತ್ಯಾಗರಾಜ್, ಉಜ್ಗೂರು ನಾರಾಯಣಸ್ವಾಮಿ, HR Ramachandrappa, ಮಾಜಿ MPCS ಮಾಜಿ ಅಧ್ಯಕ್ಷರು TK Krishnappa ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
बोलो ಕಾಂಗ್ರೆಸ್ ಪಾರ್ಟಿ ಕೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ವಿ ಮುನಿಯಪ್ಪನವ್ರಿಗೆ, ಶಶಿಧರ್ ಮುನಿಯಪ್ಪನವ್ರಿಗೆ, ಮುತ್ತುರಾಜ್ ಸೀನಣ್ಣವ್ರ ನಾಯಕತ್ವಕ್ಕೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ಶ್ರೀರಾಮಣ್ಣವ್ರಿಗೆ, ಬಸವರಾಜಣ್ಣವ್ರಿಗೆ, ನಂಜಪ್ಪಣ್ಣವ್ರಿಗೆ, ಪಿಲ್ಲಾಂಜನಪ್ಪನವ್ರಿಗೆ, ಬೈರೇಗೌಡ್ರಿಗೆ, ರಮೇಶ್ ಅಣ್ಣವ್ರಿಗೆ, ಮಂಜಣ್ಣವ್ರಿಗೆ, ಮಾರ್ತಣ್ಣವ್ರಿಗೆ, ಖ್ಯಾತಪ್ಪಣ್ಣವ್ರಿಗೆ, ಒಟ್ಟು ಬಲೋ ಕಾಂಗ್ರೆಸ್ ಎಲ್ಲ ನಾಯಕರಿಗೂ ಬಲೋ ಕಾಂಗ್ರೆಸ್ ಪಾರ್ಟಿ, ಬಲೋ ಕಾಂಗ್ರೆಸ್ ಪಾರ್ಟಿ, ಬಲೋ ಕಾಂಗ್ರೆಸ್ ಪಾರ್ಟಿ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸುಶೀಲಮ್ಮನವರೇ ಹಾಗೂ ಉಪಾಧ್ಯಕ್ಷರಾದ ಮಾರುತಿಯವರೇ ಹಾಗೂ ಎಲ್ಲ ತುಮ್ಮನಹಳ್ಳಿ ಗ್ರಾಮ ಪಂಚಾಯತಿ ನನ್ನ ನೆಚ್ಚಿನ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಮುಖ್ಯವಾಗಿ ಏನು ತೆರವಾಗಿರೋ ಒಂದು ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೆದು ಸುಶೀಲಮ್ಮನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಏನಿವತ್ತು ಬೆಳಗ್ಗೆ 9 ಗಂಟೆಗೆ ಎಲ್ಲ ಸಭೆ ಸೇರಿ ಸೀನಣ್ಣವರ ಮಾರ್ಗದರ್ಶನದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಒಮ್ಮತವಾಗಿ ಏನು 14 ಜನ ನಮ್ಮ ಪಕ್ಷದಿಂದ ಆಯ್ಕೆಯಾಗಿದ್ದಾರೆ. ಎಲ್ಲರೂ ಸೇರಿ ಸುಶೀಲಮ್ಮನವ್ರನ್ನ ಆಯ್ಕೆ ಮಾಡಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿದಾಗ ಎಲ್ಲ ಸದಸ್ಯರು ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ. ಏನಿವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಐತೆ, ಮೂಲಭೂತವಾಗಿ ನೀರು ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕು. ಯಾಕಂದರೆ ಗ್ರಾಮಗಳಲ್ಲಿ ಸ್ವಚ್ಛತೆ ತುಂಬ ಕಷ್ಟ ಐತೆ. ಯಾಕಂದರೆ ಏನಿವತ್ತು ಗ್ರಾಮ ಪಂಚಾಯತಿಗಳಲ್ಲಿ ತನ್ನದೇ ಆದ ಏನು ಮೂಲಭೂತ ಸವಲತ್ತುಗಳು ಮಾಡಬೇಕು. ಒಂದು ಕಡೆ ಮೂಲಭೂತ ಸೌಕರ್ಯಗಳು ಮಾಡ್ತಾ ಇರ್ತಾರೆ, ಇನ್ನೊಂದು ಕಡೆ ಪ್ಲಾಸ್ಟಿಕ್ ತಗೊಂಡು ತಗೊಂಡು ಚರಂಡಿಗಳಲ್ಲಿ ಒಗಿತಾ ಇರ್ತಾರೆ. ದಯವಿಟ್ಟು ಏನು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ ಎಲ್ಲ ಮನವರಿಕೆ ಮಾಡಬೇಕು, ಜನರಲ್ಲಿ ಜಾಗೃತಿ ಮೂಡಿಸಿ ಎಲ್ಲರೂ ಪ್ಲಾಸ್ಟಿಕ್ಕೇ ಬೇರೆ.